ಈಗ ಮೇಷರಾಶಿ. ಇವಾಗ ನಮಗೆ ರಾಶಿ ಅಂದರೆ ಗೊತ್ತಿರುತ್ತೆ, ಹೆಸರು ಮೂಲಕ ನಾಮನಕ್ಷತ್ರದ ಮೂಲಕ ನನ್ನ ರಾಶಿ ಯಾವುದು ಅಂತ ಗೊತ್ತಾಗುತ್ತೆ ನಮಗೆ. ಜಾತಕ ಬರ್ಸಿದ್ರೆ ಕೂಡ ಯಾವ ನಕ್ಷತ್ರ ಅಂತ ಗೊತ್ತಾದರೆ ಯಾವ ರಾಶಿ ಅಂತ ನಾವು ತಿಳ್ಕೊಂಡಿರ್ತೀವಿ. ಈ ರೀತಿ ತಿಳ್ಕೊಂಡ ಮೇಲೆ ನೀವೇನು ಮಾಡಬೇಕು, ಯಾವ ರಾಶಿಯವರು ಏನು ಮಾಡ್ಬೋದು ಅಂತ ಎಲ್ಲ ರಾಶಿಯವ್ರದ್ದು ನಾನು ಈ ದಿನ ತಿಳಿಸ್ಕೊಡ್ತಾ ಬರ್ತೇನೆ. ಈಗ ಮೇಷರಾಶಿಯ ಉಪಾಯಗಳು. ಈಗ ಮೇಷರಾಶಿಯವರು ನಾವು ಚೆನ್ನಾಗಿರಬೇಕು, ನಮಗೆ ನಾವು ಲೈಫಲ್ಲಿ ಏನು ಕೇಳ್ಕೊಂಬಂದಿದ್ದೀವಿ ಎಲ್ಲ ಸಿಗಬೇಕು, ಒಂದು ಖುಷಿಯಾಗಿರಬೇಕು, ನನ್ನ ಫ್ಯಾಮಿಲಿ ಚೆನ್ನಾಗಿರಬೇಕು, ಕುಟುಂಬ ಚೆನ್ನಾಗಿರಬೇಕು, ಈ ರೀತಿ ಎಲ್ಲ ರಾಶಿಯವ್ರಿಗೂ ಈ ರೀತಿ ಆಸೆಗಳಿರುತ್ತೆ. ಚೆನ್ನಾಗಿರಬೇಕು ಅಂದಾಗ ಮೇಷ ರಾಶಿಯವರು ಏನನ್ನು ಗಮನದಲ್ಲಿಟ್ಕೋಬೇಕು ಮತ್ತು ಈ ಉಪಾಯಗಳು ಏನು ಅಂದರೆ ಒಂದು ದಿವಸ ಎರಡು ದಿವಸದಲ್ಲ, ಲೈಫ್ ಟೈಮ್ ಉಪಾಯಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಲೈಫ್ ಟೈಮು ಇದನ್ನು ನಮ್ಮ ಲೈಫಲ್ಲಿ ಅಪ್ಲೈ ಮಾಡಿಕೊಂಡ್ರೆ ಸಾಕು, ನಮ್ಮ ರಾಶಿಗೆ ತಕ್ಕಂತೆ ನಾವು ಸರಳವಾಗಿ ಸುಲಭವಾಗಿ ಮಾಡಿಕೊಂಡು ಸುಖ ಜೀವನವನ್ನು ನೆಮ್ಮದಿಯಾಗಿ ನಡೆಸ್ಬೋದು. ಈಗ ಮೇಷರಾಶಿಯ ಉಪಾಯಗಳನ್ನು ನೋಡೋಣ. ಮೇಷರಾಶಿಯವರು ಯಾವುದೇ ಪದಾರ್ಥವನ್ನು ಫ್ರೀಯಾಗಿ ಪಡಿಬಾರ್ದು. ಅಂದರೆ ಹೇಗಾಗುತ್ತೆ, ಯಾರೋ ಕೊಟ್ಬಿಡ್ತಾರೆ, ಏನು ಮಾಡೋಕ್ಕಾಗುತ್ತೆ ಅಂತ ನಿಮ್ಗೆ ಅನ್ಸ್ಬೋದು. ಹೌದು, ನಿಜ. ಈಗ ನಾವು ಒಂದು ರಿಲೇಷನ್ ಮನೆಗೆ ಹೋಗಿರ್ತೀವಿ, ಎಲ್ಲರ ಹತ್ರನೂ ನಾವು ಏನೋ ಒಂದು ನಮಗೆ ಗಿಫ್ಟ್ ಕೊಡ್ತಾರೆ, ಫ್ರೀಯಾಗಿ ಕೊಟ್ಟಿದ್ದೀರಾ ನಮಗೆ ಬೇಡ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಈ ರೀತಿಯ ಸಂದರ್ಭದಲ್ಲಿ ನೀವೇನು ಮಾಡಬೇಕು, ಅವರು ಕೊಡುವಂಥ ಈ ರೀತಿಯ ಒಂದು ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಅವರು ಕೊಡುವಂಥ ಫ್ರೀ ಗಿಫ್ಟನ್ನು ಇಸ್ಕೊಳ್ಳೋದು, ಮತ್ತು ಅವರ ಮನೆಯಿಂದ ನಾವು ಬರಬೇಕಾದ್ರೆ ಅಲ್ಲಿ ಮನೆಯಲ್ಲಿ ಯಾರೋ ಮಕ್ಕಳಿರ್ತಾರೆ, ಅವ್ರ ಕೈಗೆ ಒಂದು ಹಣವನ್ನು ಕೊಟ್ಟು ಬರೋದು, ಮತ್ತು ಯಾರಾದರೂ ಹೆಣ್ಮಕ್ಳಿದ್ರೆ ಬಳೆ ತಗುವಂಥ ದುಡ್ಡನ್ನು ಕೊಟ್ಟು ಬರೋದು. ಈ ರೀತಿ ಮಾಡಿಬಿಟ್ರೆ ನೀವು ಫ್ರೀಯಾಗಿ ಇಸ್ಕೊಂಡಂಗೆ ಆಗೋದಿಲ್ಲ. ಇನ್ನು ಬೇರೆ ಕಡೆ ಮುಲಾಜಿಲ್ಲದೆ ಫ್ರೀ ಯಾರಾದರೂ ಕೊಟ್ಟರೆ ಬೇಡ ಅಂತ ಹೇಳ್ಬೋದು, ಮತ್ತು ಅದಕ್ಕೆ ಸಲ್ಲುವಂಥ ದುಡ್ಡನ್ನು ಕೊಟ್ಟು ಬಂದರೂ ಆಯಿತು. ಮತ್ತು ಗಜದಂತ ಅಂದರೆ ಆನೆಯ ದಂತದಿಂದ ನಿರ್ಮಿಸಿದ ವಸ್ತುಗಳು ಈ ಮೇಷರಾಶಿಯವರ ಮನೆಯಲ್ಲಿದ್ದರೆ ಅವ್ರಿಗೆ ಹಾನಿಕಾರಕ ಅಂತ ಹೇಳಲಾಗತ್ತೆ. ಮತ್ತು ಕೆಂಪು ಬಣ್ಣದ ಕರ್ಚೀಫನ್ನು ಯಾವಾಗಲೂ ಉಪಯೋಗಿಸ್ತಾ ಇದ್ದರೆ ಮೇಷರವ್ರಿಗೆ ಪಾಸಿಟಿವಿಟಿ ಹೆಚ್ಚಾಗತ್ತೆ. ಮತ್ತು ಬಂಗಾರ ಈ ರೀತಿ ಹಾಕ್ಕೊಳ್ಳೋ ಬದಲು ಮೃಗಚರ್ಮ ಅಂತ ಉಪಯೋಗ ಮಾಡ್ಬೋದು ಅಂತ ಹಿಂದೆ ಹೇಳಿದರು. ಆದರೆ ಈಗ ಇದು ಅಪ್ಲೈ ಆಗೋದಿಲ್ಲ. ಯಾಕಂದರೆ ಮೃಗಚರ್ಮ, ಈ ಮೃಗಗಳದ್ದು ಸ್ಕಿನ್ನೆಲ್ಲ ಕಾನೂನು ಬಾಹಿರ ಅಂತ ಹೇಳ್ತಾರೆ. ಆದ್ದರಿಂದ ಅದನ್ನು ಉಪಯೋಗ ಮಾಡೋದು ಬೇಡ. ಮತ್ತು ಪ್ರತಿದಿನ ಒಂದು ದಿನದ ಅವಧಿ ಮುಗಿಯುತ್ತೆ, ಅಂದರೆ ಎಂಡು ಸಾಯಂಕಾಲನೋ ರಾತ್ರಿನೋ ಈ ರೀತಿ ಆಗತ್ತೆ. ಆ ರೀತಿ ಆದಾಗ ಗೋಧಿ ಬೆಲ್ಲ ಬಾಲಕರಿಗೆ ಅಂದರೆ ಹುಡುಗರಿಗೆ ಕೊಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ಹೇಗಪ್ಪ ಇದು ಅಂದರೆ, ಈಗ ದಿನದ ಅವಧಿ ಅಂದರೆ ನಮ್ಮ ಪ್ರಕಾರ ಒಂದು ಸಾಯಂಕಾಲ ಆದಮೇಲೆ ದೀಪ ಹಚ್ಚಿದ ಮೇಲೆ ಅಂತ ತಗೋಬೋದು, ಅಲ್ಲಿಂದ ರಾತ್ರಿವರೆಗೂ ತಗೋಬೋದು, ಮಲ್ಗೋವರೆಗೂ, ನಾವು ಮಲ್ಕೊಳ್ಳೋವರೆಗೂ. ಆ ಗ್ಯಾಪಲ್ಲಿ ನಾವೇನು ಮಾಡ್ಬೋದು, ಗೋಧಿಯನ್ನು ಬೆಲ್ಲವನ್ನು ಬಾಲಕರಿಗೆ ವಿತರಿಸಬೇಕು. ಬಾಲಕರು ಎಲ್ಲಿ ಸಿಗ್ತಾರೆ ನಮಗೆ ಸಾಯಂಕಾಲ ಅಂದರೆ, ಇವಾಗ ಬೆಲ್ಲನೂ ಈಗಿನ ಕಾಲಕ್ಕೆ ಕೊಡಲಿಕ್ಕೆ ಆಗೋದಿಲ್ಲ. ಮುಂಚೆ ಚಾಕ್ಲೇಟ್ ರೀತಿ ಬೆಲ್ಲವನ್ನು ಕೊಡ್ತಾಯಿದ್ರು ಅಲ್ವಾ, ಈಗ ಕೊಡಲಿಕ್ಕೆ ಬರೋದಿಲ್ಲ. ಆದ್ದರಿಂದ ಬೆಲ್ಲದಿಂದ ಮಾಡಿರುವಂಥ ಸ್ವೀಟ್ಸು, ಚಿಕ್ಕಿ ಇರ್ಬೋದು, ಬೆಲ್ಲದ ಉಂಡೆ ಇರ್ಬೋದು, ಈ ರೀತಿ ಬೆಲ್ಲದಿಂದ ಮಾಡಿರುವಂಥ ಯಾವುದನ್ನ ಸ್ವೀಟ್ಸ್ನ ಬಾಲಕರಿಗೆ ಕೊಡ್ಬೋದು. ಈಗ ನೀವು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಯಾರಾದರೂ ಬಾಲಕರಿರ್ತಾರೆ, ಅವ್ರಿಗೆ ಕೊಡ್ಬೋದು. ಅವ್ರ ಜೊತೇಲಿ ಬೇರೆಯವ್ರಿಗೆ ಕೊಡಬಾರ್ದು ಅಂತೇನಿಲ್ಲ, ಅವ್ರಿಗೂ ಕೊಡ್ಬೋದು. ಈಗ ಪ್ರಸಾದ ವಿತರಣೆ ಮಾಡ್ದಂಗೂ ಆಗುತ್ತೆ. ಮತ್ತು ಗೋಧಿಯನ್ನು ತೆಗೆದುಕೊಂಡು ಹೋಗಿ ಆ ದೇವಸ್ಥಾನದಲ್ಲಿ ಅರ್ಚಕರು ಇರ್ತಾರಲ್ಲ, ಅಂಥವ್ರಿಗೆ ಕೊಟ್ಟರು ಆಯಿತು. ಆಮೇಲೆ ಎಡಗೈಯಲ್ಲಿ ಬೆಳ್ಳಿಯ ಉಂಗುರ ಅಥವಾ ಬಳೆ ಬೆಳ್ಳಿದು ಧರಿಸಿದ್ರು ಕೂಡ ಒಳ್ಳೆಯದಾಗತ್ತೆ. ಆಮೇಲೆ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಮೇಷರಾಶಿಯವ್ರಿಗೆ ಇಷ್ಟೊಂದು ಹೇಳಿರ್ತೀನಿ, ಎಲ್ಲರೂ ಎಲ್ಲ ಮಾಡಬೇಕು ಅಂತಿಲ್ಲ, ಮತ್ತು ಎಲ್ಲ ಮಾಡಿದ್ರೂ ತಪ್ಪೇನೂ ಇಲ್ಲ. ಆಗೋರು ಎಲ್ಲ ಮಾಡ್ಬೋದು, ಆಗದೆ ಇರೋರು ಇದರಲ್ಲಿ ಅವ್ರಿಗೆ ಯಾವುದಾಗುತ್ತೆ ಅದನ್ನು ಮಾಡ್ಬೋದು. ಎಲ್ಲನೂ ವರ್ಕ್ ಆಗುತ್ತೆ, ಒಂದು ಮಾಡಿದ್ರೂ ವರ್ಕ್ ಆಗುತ್ತೆ, ಎಲ್ಲ ಮಾಡಿದ್ರೂ ವರ್ಕ್ ಆಗುತ್ತೆ. ಮತ್ತು ಸಾಧು ಸಂತರು, ತಾಯಿ, ಗುರುಗಳ ಸೇವೆ ಮಾಡಬೇಕು. ಸೇವೆ ಅಂದರೆ ಹಿಂದಿನ ಕಾಲದಲ್ಲಿ ಫಿಲಮಲ್ಲಿ ತೋರಿಸೋ ಥರ ಕೂತ್ಕೊಂಡು ಅವ್ರ ಸೇವೆ ಮಾಡೋದು ಆ ರೀತಿ ಅಲ್ಲ, ಅವ್ರಿಗೆ ಇಷ್ಟವಾಗುವಂತೆ ನಡ್ಕೊಳ್ಳೋದಿರ್ಬೋದು, ತಾಯಿಗೆ ಏನಾದರೂ ತಂದ್ಕೊಡೋದಿರ್ಬೋದು, ಇಲ್ಲ ಏನೂ ಇಲ್ಲ ಅಂದರೆ ಊಟ ಬಡಿಸೋದಿರ್ಬೋದು, ಮತ್ತು ಗುರುಗಳಿಗೆ ಹಣ್ಣು ಹಂಪಲು ತೊಗೊಂಡೋಗೋದಿರ್ಬೋದು, ಸಾಧು ಸಂತರಿಗೆ ನಮಸ್ಕಾರ ಮಾಡೋದಿರ್ಬೋದು. ಈ ರೀತಿ ನಮ್ಮ ಕರ್ತವ್ಯಕ್ಕೆ ಅನುಸಾರ ಏನು ಬರುತ್ತೋ ಅದನ್ನು ಮಾಡೋದು. ಮತ್ತು ಕಪ್ಪು ಬಣ್ಣದ ಒಂದು ಕಣ್ಣಿನ ಅಂಗವಿಕಲ ವ್ಯಕ್ತಿಗಳು ಅವರೇನಾದರೂ ಇದ್ದರೆ ದೂರ ಇರಬೇಕು ಅಂತ ಹೇಳಲಾಗತ್ತೆ. ದೂರ ಅಂದರೆ ಎದುರ್ಕೊಂಡು ದೂರ ಇರೋದು ಅಂತಲ್ಲ, ಅವ್ರಿಗೆ ಅತಿಯಾಗಿ ಸೇವೆ ಮಾಡೋಕ್ಕೆ ಹೋಗೋದು. ಈಗ ಕೆಲವರು ಅಂಗವಿಕಲರಿದ್ದರೆ ಅಯ್ಯೋ ಅವ್ರಿಗೂ ಊಟ ಕೊಡಿಸ್ಬಿಡೋಣ, ಅದು ಕೊಡ್ಸೋಣ, ಇದು ಕೊಡ್ಸೋಣ ಅಂತ ಅತಿಯಾಗಿ ಮಾಡ್ಲಿಕ್ಕೆ ಹೋಗ್ತಾರಲ್ಲ, ಆ ರೀತಿ ಅತಿಯಾಗಿ ಮಾಡದೆ ಒಂದು ದೂರವಾಗಿರಬೇಕು ಅಂತ ಹೇಳಲಾಗುತ್ತೆ. ಮತ್ತು ಈ ಮೇಷರಾಶಿಯವರು ಸಿಹಿ ಪದಾರ್ಥಗಳ ವ್ಯಾಪಾರ ಮಾಡಬಾರ್ದು. ಅಂದರೆ ಈ ಸಿಹಿ ಪದಾರ್ಥಗಳ ವ್ಯಾಪಾರ ಮಾಡಿದ್ರೆ ಅವ್ರಿಗೆ ಕೈ ಹಿಡಿಯೋದಿಲ್ಲ. ಮತ್ತು ಅಂಗಳದಲ್ಲಿ ಬೇವಿನ ಮರ ಬೆಳೆಸಿದ್ರೆ ಒಳ್ಳೆಯದು. ಇದು ಕೂಡ ಅಷ್ಟೇ, ನಾನು ಹೇಳ್ದೆ ಅಂತ ಎಲ್ಲರೂ ಅಂಗಳದಲ್ಲಿ ಬೇವಿನ ಮರ ಬೆಳೆಸೋಕ್ಕೆ ಆಗೋದಿಲ್ಲ, ಅಂಗಳನೇ ಇರೋದಿಲ್ಲ. ಫಸ್ಟ್ ಆಫ್ ಆಲು ಇರೋರು ಬೆಳೆಸ್ಬೋದು, ಇಲ್ಲದೆ ಇರೋರು ಬೇರೆ ಉಪಾಯಗಳನ್ನು ಮಾಡ್ಬೋದು. ಮತ್ತು ಸದಾಚಾರದ ಪಾಲನೆ ಮಾಡಬೇಕು. ಒಂದು ಆಚಾರ ವಿಚಾರ ಸಂಪ್ರದಾಯ ಈ ರೀತಿ ಮೇಷರಾಶಿಯವರು ಎಷ್ಟು ಹೆಚ್ಚು ಹೆಚ್ಚು ಮಾಡ್ತೀರಾ ಮನೆಗೆ ಒಳ್ಳೇದಾಗುತ್ತೆ, ಕುಟುಂಬಕ್ಕೆ ಒಳ್ಳೇದಾಗುತ್ತೆ, ನಿಮ್ಮ ಮಕ್ಳಿಗೆ ಒಳ್ಳೇದಾಗುತ್ತೆ, ನಿಮ್ಮ ಗಂಡಂಗೆ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ. ಗಂಡಸರಾದರೆ ಹೆಂಡತಿಗೆ ಆರೋಗ್ಯ ಮತ್ತು ಕುಟುಂಬ ಸೌಖ್ಯ ವೃದ್ಧಿ ಆಗುತ್ತೆ. ಮತ್ತು ರಾತ್ರಿ ಒಂದು ನಾವು ಮಲ್ಕೊಳ್ತೀವಲ್ಲ ಅದ್ರ ಪಕ್ಕನೋ ತಲೆ ದಿಂಬತ್ರ ಎಲ್ಲೋ ನಿಯರಲ್ಲಿ ಒಂದು ಲೋಟ ನೀರು ತುಂಬಿಟ್ಟು ಇರಬೇಕು. ಆ ನೀರನ್ನು ಕುಂಡಲಕ್ಕೆ ಸುರಿಬೇಕು. ಅಂದರೆ ಕುಂಡಲ ಅಂದರೆ ಫ್ಲವರ್ ಪಾಟ್ ಇರುತ್ತಲ್ಲ ಅದು. ಫ್ಲವರ್ ಪಾಟ್ ಇಲ್ಲ ಅಂದರೆ ಏನು ಮಾಡಬೇಕು, ಮನೆ ಮುಂದೆ ಗಿಡ ಇದ್ದರೆ ಅದಕ್ಕೆ ಸುರಿಬೋದು. ಆಮೇಲೆ ಈ ಮೇಷರಾಶಿಯವರ ಮಗ ಇದ್ದರೆ, ಮಗಳಿದ್ದರೆ ಏನು ತೊಂದರೆ ಇಲ್ಲ, ಮಗ ಇದ್ದರೆ ಅವನ ಹುಟ್ಟಿದ ದಿವಸ ಖಾರ ಉಪ್ಪಿನ ರುಚಿಯ ಪದಾರ್ಥಗಳನ್ನು ವಿಶೇಷವಾಗಿ ವಿತರಿಸಿದ್ರೆ ನಿಮ್ಮ ಮಗ ಚೆನ್ನಾಗಿರ್ತಾನೆ. ಮತ್ತು ವೈದಿಕ ನಿಯಮಗಳನ್ನು ಪಾಲಿಸಬೇಕು. ಆಗಲೇ ಹೇಳಿದ್ನಲ್ಲ, ಆಚಾರ ವಿಚಾರ ಸಂಪ್ರದಾಯ ದೇವರು ಇತ್ಯಾದಿ ನಿಮ್ಮ ಮನೆಯಲ್ಲಿ ಏನಿದೆ ಒಂದು ಪದ್ಧತಿಗಳು, ಅದನ್ನು ಎಷ್ಟು ಎಷ್ಟು ನೀವು ಪಾಲಿಸ್ತೀರಾ ಅಷ್ಟು ಅಷ್ಟು ಚೆನ್ನಾಗಿ ನೀವು ಬೆಳೀತಾ ಹೋಗ್ತೀರಾ. ಮತ್ತು ಸಹೋದರಿ ಇರ್ಬೋದು, ಪುತ್ರಿ ಇರ್ಬೋದು, ದೊಡ್ಡಮ್ಮ ಚಿಕ್ಕಮ್ಮ ಈ ರೀತಿ ಯಾರಾದರೂ ಇದ್ದರೆ ಅವ್ರಿಗೆ ಮಿಠಾಯಿಗಳನ್ನು ಉಡುಗೊರೆಯಾಗಿ ನೀಡಬೇಕು. ಈಗ ಹಿಂದಿನ ಕಾಲಕ್ಕೆ ಸರಿಯಾಗಿ ಬೆಲ್ಲ ಮಿಠಾಯಿ ಈ ರೀತಿಯನ್ನು ಬರೆದಿದ್ರು. ನಾವು ಈಗಿನ ಕಾಲಕ್ಕೆ ಸರಿಯಾಗಿ ನಾವೇನು ಮಾಡ್ಕೋಬೇಕು, ಮಿಠಾಯಿ ಅನ್ನೋ ಜಾಗದಲ್ಲಿ ಚಾಕ್ಲೇಟ್ ಸಪ್ಲೈ ಮಾಡ್ಕೋಬೋದು, ಸ್ವೀಟ್ಸ್ ಅಂತ ತಗೊಂಡು ನಾವು ಉಡುಗೊರೆಯಾಗಿ ಕೊಡ್ಬೋದು. ಮತ್ತು ವಿಧವೆಯರಿಗೆ ಸಹಾಯ ಮಾಡಬೇಕು ಮತ್ತು ಆಶೀರ್ವಾದ ಪಡಿಬೇಕು. ಎಲ್ಲಾದರೂ ನೀವು ಹೋದಾಗ, ಯಾರ ಮನೆಗಾದರೂ ಹೋದಾಗ ನಿಮ್ಮ ಮನೇಲಿ ವಿಡೋಸ್ ಇದ್ದರೆ, ವಿಧವೆಯರಿದ್ದರೆ ಅವ್ರಿಗೆ ಸಹಾಯ ಮಾಡೋದು, ಇಲ್ಲಾಂದರೆ ಅವರ ಆಶೀರ್ವಾದವನ್ನು ತಗೊಂಡ್ರೆ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಇದು ಮೇಷರಾಶಿಗೆ ಸರಳ ಮತ್ತು ಸುಲಭದ ಉಪಾಯಗಳು.